ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಮುಂಗಾರು ಪೂರ್ವ ಮಳೆಯ ಅಬ್ಬರ ಮುಂದುವರೆದಿರುವಂತದ್ದು. ಕಳೆದ ಒಂದು ವಾರದಿಂದ ಧಾರಾಕಾರವಾಗಿ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮಳೆ ಸುರಿತಾ ಇರುವಂತದ್ದು. ನಿನ್ನೆ ತಡರಾತ್ರಿ ಸರಿಸುಮಾರು 12 ಗಂಟೆಯಿಂದ ಧಾರಾಕಾರವಾಗಿ ಮಳೆ ಬಂದಿರುವಂತದ್ದು. ಬಿರುಗಾಳಿ ಸಹಿತ ಧಾರಾಕಾರ ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಚಿಕ್ಕಮಗಳೂರು ನಗರದ ಹೌಸಿಂಗ್ ಬೋರ್ಡ್ ಬಳಿ ಇರುವಂತಹ ಬಿಷಪ್ ಹೌಸ್ ಕಾಂಪೌಂಡ್ ಏನಿದೆ ಅದು ಸಂಪೂರ್ಣವಾಗಿ ಧರೆಗುರುಳಿರುವಂತದ್ದು. ಇದರ ಪರಿಣಾಮವಾಗಿ ಏನು ಕಾಂಪೌಂಡ್ನ ಪಕ್ಕದಲ್ಲಿ ನಿಂತಿದ್ದಂತಹ 5 ಬೈಕ್ ಸೇರಿದಂತೆ 2 ಸೈಕಲ್ಗೆ ಸಂಪೂರ್ಣವಾಗಿ ಹಾನಿಯಾಗಿರುವಂತದ್ದು. ತಡರಾತ್ರಿ ಏನು ಧಾರಾಕಾರವಾಗಿ ಚಿಕ್ಕಮಗಳೂರಿನ ಜಿಲ್ಲೆಯ ಮಲೆನಾಡು ಭಾಗ ಸೇರಿದಂತೆ ಬಯಲುಸೀಮೆ ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಆಗಿರುವಂತದ್ದು. ಕಳೆದ ಒಂದು ವಾರದಿಂದಲೂ ಕೂಡ ಏನು ಮುಂಗಾರು ಪೂರ್ವ ಮಳೆ ಏನಿದೆ ಅದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಉತ್ತಮ ರೀತಿಯಲ್ಲಿ ಬರ್ತಾ ಇರುವಂತದ್ದು. ಆದ್ರೆ ಧಾರಾಕಾರವಾಗಿ ಏನು ಬಿರುಗಾಳಿಯೊಂದಿಗೆ ಬರ್ತಾ ಇರುವಂತಹ ಮಳೆ ಏನಿದೆ ಅದು ಸ್ವಲ್ಪ ಮಟ್ಟಿಗೆ ಅವಾಂತರಗಳನ್ನು ಕೂಡ ಸೃಷ್ಟಿಯನ್ನ ಮಾಡ್ತಾ ಇರುವಂತದ್ದು. ಕಾಂಪೌಂಡ್ ಬಿದ್ದ ಪರಿಣಾಮ ಬುಲೆಟ್ ಜೊತೆಗೆ ಸ್ಕೂಟಿ
ಅಪೂರ್ವ ರಮೇಶ್ ಸ್ಟ್ರೀಟ್ ಫುಡ್ ಬಿಸ್ನೆಸ್ನಿಂದ ದಿನಕ್ಕೆ 11,000 ರೂಪಾಯಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸೇರಿದಂತೆ 5 ಬೈಕ್ ಜೊತೆಗೆ 2 ಸೈಕಲ್ಗಳು ಸಂಪೂರ್ಣವಾಗಿ ಜಖಂ ಆಗಿರುವಂತದ್ದು. ನಾವಿಲ್ಲಿ ನೋಡ್ತಾ ಇರುವಂತಹ ಮನೆ ಏನಿದೆ ಈ ಮನೆಯ ಪಕ್ಕದಲ್ಲಿರುವಂತಹ ಕಾಂಪೌಂಡ್ ಈಗ ಕುಸಿದಿರುವಂತದ್ದು. ಮುಖ್ಯವಾಗಿ ಈ ಮನೆಯಲ್ಲಿ ಇರುವಂತಹ ಬಾಡಿಗೆದಾರರು ಈ ಮನೆಯ ಪಕ್ಕದಲ್ಲಿದ್ದಂತಹ ಕಾಂಪೌಂಡ್ನ ಕೆಳಗೆ ಬೈಕ್ಗಳನ್ನ ನಿಲ್ಲಿಸಿದ್ರು. ರಾತ್ರಿ ಧಾರಾಕಾರವಾಗಿ ಮಳೆ ಸುರಿದಿರೋ ಪರಿಣಾಮವಾಗಿ ಕಾಂಪೌಂಡ್ ಕುಸಿದ ಹಿನ್ನೆಲೆಯಲ್ಲಿ ಬೈಕ್ಗಳು ಸಂಪೂರ್ಣವಾಗಿ ಜಖಂ ಆಗಿದೆ. ಮುಂಗಾರು ಪೂರ್ವದಲ್ಲೇ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ಅಬ್ಬರವನ್ನ ಮುಂದುವರಿಸಿದೆ. ಇನ್ನ ಕೆಲವೇ ದಿನಗಳಲ್ಲಿ ಮುಂಗಾರು ಮಳೆ ಕೂಡ ಎಂಟ್ರಿ ಆಗುತ್ತೆ. ಇನ್ನ ಮುಂಗಾರು ಪೂರ್ವ ಮಳೆ ಈ ಮಟ್ಟಿಗಿದ್ರೆ ಇನ್ನ ಮುಂಗಾರು ಮಳೆ ಯಾವ ಪ್ರಮಾಣದಲ್ಲಿರುತ್ತೆ ಅಂತ ಜನ ಕಂಗಲಾಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, TV9 Chikkamagaluru.
Hello, ಇದು ಮಳೆ ಚಿಕ್ಕಮಂಗ್ಳೂರಲ್ಲಿ ಜಾಸ್ತಿ ಮಳೆ ಬಂದಿರೋದ್ರಿಂದವ ಮಳೆ ಅಬ್ಬರಕ್ಕೆ ನೀರು ಜಾಸ್ತಿ ಆಗಿಬಿಟ್ಟು ಕಾಂಪೌಂಡ್ ಎಲ್ಲ ಕುಸಿದು ಬೈಕ್ ಮೇಲೆಲ್ಲ ಬೈಕು ಮೇಲೆ ಕಾಂಪೌಂಡ್ ಬಿದ್ದುಬಿಟ್ಟು ಬೈಕೆಲ್ಲ ಜಖಮ್ಮಾಗೋಗಿದೆ. ಮಳೆ ಅಬ್ಬರ ಜಾಸ್ತಿ ಆಗಿದೆ ಚಿಕ್ಕಮಂಗ್ಳೂರಲ್ಲಿ.
ಒಟ್ಟು ಎಷ್ಟು ಬೈಕ್?
5 ಬೈಕುಗಳು, 2 ಸೈಕಲ್ಲು, ಒಟ್ಟು 7 ಎಲ್ಲ ಸೇರಿ.
ಅಂದ್ರೆ ಈ ಕಾಂಪೌಂಡ್ ಕೆಳಗಡೆ ಯಾಕೆ ನಿಲ್ಸಿದ್ರು ಸರ್ ಯಾರ್ದೆಲ್ಲ?
ಕಾಂಪೌಂಡ್ ಕೆಳಗೆ ಅಂದರೆ ಈಗ ಬಾಡಿಗೆದಾರರು ಇದ್ರಲ್ಲ, ಅವರು ನೆರಳಿರೋದ್ರಿಂದ ನೆರಳಿಗೆಲ್ಲರೂ ನಿಲ್ಲಿಸ್ತಾ ಇದ್ರು. ಅದು
ಅಂದ್ರೆ ಸರ್, ಮುಂಗಾರು ಪೂರ್ವ ಮಳೆ ಈ ಮಟ್ಟಿಗೆ ಹಿಂದೆ ಬರ್ತಾ ಇತ್ತಾ ಸರ್, ಅಥವಾ ಇದೇ ಸರಿ ಜಾಸ್ತಿನಾ ಸರ್? ಹೇಗೆ
ಬರ್ತಾ ಇತ್ತು. ಆದರೆ ಈ ಸರಿ ಇದ್ಕಿದ್ದಂಗೆ ಏಕಾಏಕಿ 2 ದಿವಸದಿಂದ ಮಳೆ ಜಾಸ್ತಿ ಆಗಿರೋದ್ರಿಂದ ಇದು ಅವಾಂತರ ಆಗಿದೆ.
ಕಳೆದ ಮಧ್ಯರಾತ್ರಿ ಸುರಿದಂತಹ ಮಳೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಚಿಕ್ಕಮಗಳೂರು ನಗರದಲ್ಲಿ ಕಳೆದ ಮಧ್ಯರಾತ್ರಿ ಧಾರಾಕಾರವಾಗಿ ಸತತ 3 ಗಂಟೆಗೂ ಹೆಚ್ಚು ಕಾಲ ಧಾರಾಕಾರವಾಗಿ ಮಳೆ ಆಗಿರುವಂತದ್ದು. ಈ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಚಿಕ್ಕಮಗಳೂರು ನಗರದ KM ರಸ್ತೆಯಲ್ಲಿರುವಂತಹ ಸಂಜೀವಿನಿ ವಿದ್ಯಾಸಂಸ್ಥೆ ಏನಿದೆ, ಈ ಶಾಲೆಗೆ ಸೇರಿದಂತಹ ಕಾಂಪೌಂಡ್ ಏನಿದೆ ಅದು ಕುಸಿದು ಬಿದ್ದಿರುವಂತದ್ದು. ಪ್ರಮುಖವಾಗಿ ಏನು ಧಾರಾಕಾರವಾಗಿ ಮಳೆ ಸುರಿತು, ಈ ಮಳೆಯ ನೀರು ಕಾಂಪೌಂಡ್ನ ಒಳಗೆ ನುಗ್ಗಿದ ಪರಿಣಾಮವಾಗಿ ಕಾಂಪೌಂಡ್ ಕುಸಿದು ಬಿದ್ದಿರುವಂತದ್ದು.
ಕಾಂಪೌಂಡ್ಗೆ ಹಾಕಿದಂತಹ ಸಿಮೆಂಟ್ ಇಟ್ಟಿಗೆಗಳೇನಿದೆ ಅದು ಸಂಪೂರ್ಣವಾಗಿ ಈ ಒಂದು ಶಾಲೆಯ ಆಟದ ಮೈದಾನವೇನಿದೆ ಅದರ ಒಳಗೆ ಬಿದ್ದಿರೋದನ್ನ ನಾವಿಲ್ಲಿ ದೃಶ್ಯದಲ್ಲಿ ನೋಡಬಹುದಾಗಿದೆ. ಪ್ರಮುಖವಾಗಿ ಮಧ್ಯರಾತ್ರಿ ಈ ಒಂದು ಕಾಂಪೌಂಡ್ ಕುಸಿದಿರುವಂತದ್ದು, ಜೊತೆಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ಇವತ್ತು ಶಾಲೆಗೂ ಕೂಡ ರಜೆ ಇದೆ. ಹಾಗಾಗಿ ಒಂದು ದೊಡ್ಡ ಮಟ್ಟದ ಅನಾಹುತ ತಪ್ಪಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಿನಿತ್ಯ ಮಕ್ಕಳು ಇದೇ ಒಂದು ಆಟದ ಮೈದಾನದಲ್ಲಿ ಆಟ ಆಡ್ತಾ ಇದ್ರು. ಆದ್ರೆ ರಾತ್ರಿ ಈ ಒಂದು ಕಾಂಪೌಂಡ್ ಕುಸಿದಿರೋದ್ರಿಂದ ಒಂದು ದೊಡ್ಡ ಮಟ್ಟದ ಅನಾಹುತವೇ ತಪ್ಪಿದೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ Chikkamagaluru ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಧಾರಾಕಾರವಾಗಿ ಮುಂಗಾರು ಪೂರ್ವ ಮಳೆ ಸುರಿತಾ ಇರುವಂತದ್ದು. ಅದರಲ್ಲೂ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಈ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿ ಆಗ್ತಾ ಇರುವಂತದ್ದು, ಜೊತೆಗೆ ಲಕ್ಷಾಂತರ ಮೌಲ್ಯದ ಆಸ್ತಿ ಪಾಸ್ತಿಗೂ ಕೂಡ ಹಾನಿಯಾಗಿರುವಂತದ್ದು. ಮುಖ್ಯವಾಗಿ ಚಿಕ್ಕಮಗಳೂರಿನ ನಗರದಲ್ಲಿ ಕೆಲವು ಕಡೆ ಚರಂಡಿ ಸರಿಯಾದ ರೀತಿಯಲ್ಲಿ ಇಲ್ಲದ ಕಾರಣವಾಗಿ ಮಳೆಯ ನೀರೇನಿದೆ ಅದು ಮನೆಗಳಿಗೆ ಜೊತೆಗೆ ಕಾಂಪೌಂಡ್ನ ಒಳಗೆ ನುಗ್ತಿರುವ ಪರಿಣಾಮವಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿ ಆಗ್ತಾ ಇದೆ. ಅದೇ ರೀತಿಯಾಗಿ ರಸ್ತೆಯಲ್ಲಿ ಮಳೆ ನೀರು ಬಂದ ಪರಿಣಾಮವಾಗಿ ಕಾಂಪೌಂಡ್ ಕುಸಿದು ಬಿದ್ದಿರುವಂತದ್ದು, ಜೊತೆಗೆ ಒಂದು ದೊಡ್ಡ ಮಟ್ಟದ ಅನಾಹುತ ಕೂಡ ತಪ್ಪಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, TV9 Chikkamagaluru.